ನಾವು ಡಾಕ್ಟರ್ ವಿಷ್ಣುವರ್ಧನ್ ಗೆಳೆಯರ ಬಳಗ ಅಧ್ಯಕ್ಷರು ನಾರಾಯಣ್ ಅವರ ನೇತೃತ್ವದಲ್ಲಿ ಇವತ್ತು ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಒಂದು ಬೃಹತ್ಕರವಾದ ಹೂವಿನ ಅಲಂಕಾರ ಮತ್ತು ಹುತ್ತ, ಏನು ನಾಗರಾವು ಹುತ್ತ ಹೆಂಗೆ ಹಾವು ಬರುತ್ತೆ ಅಪ್ಪಾಜಿ ಇದರಲ್ಲಿ ಒಂದು ಬೃಹತ್ಕರವಾದ ಒಂದು ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ರು. ನಮ್ಮ ಮಕ್ಕಳು ಮತ್ತು ನಾವು ಎಲ್ಲ ಬಂದು ತುಂಬ ಆನಂದ ಪಟ್ವಿ. ತುಂಬ ಖುಷಿಯಾಯಿತು ಜಾಗಕ್ಕೆ ಬಂದು. ನಮಗೆ ಇವತ್ತು ಅಭಿಮಾನ್ ಸ್ಟುಡಿಯೋದಲ್ಲಿರುವ ಡಾಕ್ಟರ್ ವಿಷ್ಣುವರ್ಧನ್ ಅವರ 10 ಕುಂಟೆ ಪುಣ್ಯ ಜಾಗದಲ್ಲಿ ಇವತ್ತು ಕಾರ್ಯಕ್ರಮ ನಾವೇ ಆಯೋಜನೆ ಮಾಡಿದ್ವಿ. VSS trust ವತಿಯಿಂದ ಜಿಲ್ಲಾಧಿಕಾರಿಗಳ ಆದೇಶದೊಂದಿಗೆ ನಾವು ಕಾರ್ಯಕ್ರಮ ಮಾಡಿದ್ದೀವಿ. ಎಲ್ಲ ಅಚ್ಚುಕಟ್ಟಾಯಿತು. ಕೆಲವು ಅನಾನುಕೂಲತೆಗಳು, ಕೆಲವು ಅಭದ್ರತೆ, ಕೆಲವು ವಿಸ್ಮಯಗಳು, ಕೆಲವು ತೊಂದರೆಗಳು, ಒಂದಲ್ಲ ಎರಡಲ್ಲ. ಇವತ್ತು ತಾರೀಕು 30, 29, 30 ಎಷ್ಟು ನನಗೆ ತೊಂದರೆಗಳಾಗಿದೆ ಅದು ನನಗೆ ಗೊತ್ತು. ನಾನು ಅನುಭವಿಸಿದ್ದೀನಿ. ಅಷ್ಟು ತೊಂದರೆ ಕೊಟ್ಟಿದ್ದಾರೆ. ಪೊಲೀಸ್ ಇಲಾಖೆಯಿಂದ ಇರ್ಬೋದು, ಅಭಿಮಾನ್ ಸ್ಟುಡಿಯೋ ಮಾಲೀಕರು ಇರ್ಬೋದು, BBMP ಅವರು ಇರ್ಬೋದು, ಎಲ್ಲರೂ ನಂಗೆ ತೊಂದರೆ ಕೊಟ್ಟಿದ್ದಾರೆ. ಎಲ್ಲ ಪರ್ಮಿಷನ್ ಇದ್ದರೂ ನನಗೆ ಒಂದು ಶಾಮಿಯಾನ ಹಾಕೋಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಮಧ್ಯಾಹ್ನ 1 ಗಂಟೆಗೆ ನಾನು ಶಾಮಿಯಾನ ಫಾರೆಸ್ಟ್ ಜಾಗದಲ್ಲಿ ಆಪೋಸಿಟ್ ಹಾಕೊಳ್ತೀನಿ, 20 ಅನುದಾನ ಮಾಡ್ತೀನಿ. ತುಂಬ ತೊಂದರೆಗಳಾಗಿದೆ. ನಮ್ಮ ಟ್ರಸ್ಟ್ನ ಪದಾಧಿಕಾರಿಗಳ ಮೇಲೆ ಹಲ್ಲೆ ಆಗಿದೆ. ಮತ್ತು ನಾವೇನು ಆಯೋಜನೆ ಮಾಡಿದ್ವಿ ಅನ್ನದಾನಕ್ಕೆ, ಆ ಟ್ಯಾಂಕ್ ತರೋ ಡ್ರೈವರ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಅಭಿಮಾನ್ ಸ್ಟುಡಿಯೋ ಮಾಲೀಕತ್ವದ ಹುಡುಗರು ನಾವು ಆ ಸ್ಟುಡಿಯೋದೊಳಗಡೆ ಹೋಗಿಲ್ಲ.
ನೀರಿನ ವ್ಯವಸ್ಥೆ ಮಾಡುವ
ಸ್ಟುಡಿಯೋ ಮುಂಭಾಗ BBMP ನಾವು ಏನು ಪರ್ಮಿಷನ್ ತಗೊಂಡಿದ್ವಿ ಆ ಜಾಗದಲ್ಲಿ ನಾವು ಆ 50 ಕ್ಯಾನ್ ನಾವು ನೀರು ಕ್ಯಾನ್ ಕೇಳಿದ್ವಿ. ಅವರು ಇಳಿಸ್ತಾ ಇದ್ದಾಗ ಬಂದರೆ ಏಕಾಏಕಿ ಹಲ್ಲೆ ಮಾಡ್ತಾನೆ ಅವನು, ಕಿರಣ್ ಅನ್ನೋ ಅವನು ಒಬ್ಬ. ಅವನ ಬಗ್ಗೆ ನಾವು ಸಿಟಿ ಸಿವಿಲ್ ಕೋರ್ಟಲ್ಲಿ ಆಲ್ರೆಡಿ ನಾನು ದಾಖಲೆಗಳು ಕೊಟ್ಟಿದ್ದೀನಿ. ನನ್ನ ಎದುರುಗಡೆನೆ ನಮ್ಮ ಮಧುಸೂದನ್ ಗೌಡರು ಖಜಾಂಚಿಯವ್ರ ಮೇಲೆ ಹಲ್ಲೆ ಮಾಡ್ತಾರೆ, ಡ್ರೈವರ್ ಮೇಲೆ ಹಲ್ಲೆ ಮಾಡ್ತಾರೆ. ಅದೆಲ್ಲ ಸಂಬಂಧಪಟ್ಟ ವಿಡಿಯೋಗಳಿದೆ ನಮ್ಮ ಹತ್ರ. ಅದು ಮುಂದಿನ ದಿನಗಳಲ್ಲಿ ಎಲ್ಲಿಗೆ ತಲುಪಬೇಕು ತಲುಪಿಸ್ತೀವಿ. ನನಗೂ ಅವಾಚ್ಯ ಶಬ್ದಗಳನ್ನು ನಿಲ್ಲಿಸಿದ್ದಾರೆ, ಪರವಾಗಿಲ್ಲ. ಇದು ಹೊಸ್ದಲ್ಲ ನನಗೆ, ಅಭಿಮಾನ್ ಸ್ಟುಡಿಯೋ ಮಾಲೀಕರಿಂದ ಹೊಸ್ದಲ್ಲ. ಏನು ವಿರುದ್ಧ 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 ಅಂತ ಏನ್ರಿ, ಒಂದು ಇಂಜೆಕ್ಷನ್ ಆರ್ಡರ್ ತಂದ್ಬಿಟ್ರೆ ನಿಮ್ಮ ವಿರುದ್ಧ ಮಾತಾಡಬಾರ್ದ ನಾವು? ಏನು ಮಾತಾಡಿದ್ವಿ ನಿಮ್ಮ ವಿರುದ್ಧ? 10 ಕುಂಟೆ ಬಗ್ಗೆ ಮಾತಾಡೋದು ಬಿಟ್ಟರೆ ನಿಮ್ಮ ವಿರುದ್ಧ ನಾವು ಏನು ಮಾತಾಡೋಣ? 10 ಕುಂಟೆ ವಿಷಯ ಬಿಟ್ಟರೆ ನಾವು ನಿಮ್ಮ ವಿರುದ್ಧ ಏನು ಮಾತಾಡಲ್ಲ. ನಿಮಗೂ ನಮಗೂ ಏನು ಸಂಬಂಧ? ಪರ್ಸ್ನಲ್ ಏನೂ ಇಲ್ಲ. ನಿಮ್ಮ ಬಗ್ಗೆ ನಾವ್ಯಾಕೆ ಮಾತಾಡೋಣ? ಇಂಜೆಕ್ಷನ್ ಆರ್ಡ್ರು ಇದು ಸುಮ್ಮನೆ ಸುಮ್ಮನೆ ಇದು ಕೆಂಗೇರಿ ಇನ್ಸ್ಪೆಕ್ಟರು ಸಂಜೀವ್ ಗೌಡರು ಹೈಕೋರ್ಟಿಂದ ಆರ್ಡ್ರು ಇದೆ, ಇಂಜೆಕ್ಷನ್ ಆರ್ಡ್ರು ಹೊರಗಡೆ ಹೋಗಬೇಡಿ ಅಂತಾರೆ. ತೋರಿಸಿದ್ರು. ನಮ್ಮ ವಕೀಲರಿಗೆ ತೋರಿಸಿದ್ರೆ, ಇಲ್ಲ ನಿಮ್ಮ ಇಂಜೆಕ್ಷನ್ ಆರ್ಡ್ರು ಹೈಕೋರ್ಟಿಂದ ಬಂದೇ ಇಲ್ಲ, ನಿಮಗೆ ಬಂದಿರೋದು ಸೆಷನ್ ಕೋರ್ಟಿಂದ, ಮಾಧ್ಯಮಗಳಿಗೆ ಹೇಳಿಕೆ ಕೊಡಬೇಡಿ ಅಂತ, ನೀವು ಹೋಗಿ ಪೂಜೆ ಮಾಡಿ ಅಂತೀವಿ. ನಾನು ವಿಷ್ಣುಜಿ ಅಪ್ಪಾಜಿ ದತ್ತುಪುತ್ರ ಶ್ರೀಧರ್ ಮೂರ್ತಿ, ನಮ್ಮ ವಿಷ್ಣು ಸೇನಾ ಮಹಿಳಾ ಅಧ್ಯಕ್ಷರು ಮತ್ತು ಟ್ರಸ್ಟ್ನ ಸಹಖಜಾಂಚಿಯವರು ನಾವು ಹೋಗ್ತಾ ಇರ್ತೀವಿ. ಪೊಲೀಸ್ನವರು ಆ ಗೇಟಿಂದ ಒಂದು 10 ಮೀಟರ್ ನನ್ನ ತಡೀತಾರೆ, ಆಚೆ ಕರ್ಕೊಂಡು ಹೋಗ್ತಾರೆ.
ಪರವಾಗಿಲ್ಲ, ನಾನು ಯಾವುದೇ ರಿಯಾಕ್ಷನ್ ಮಾಡೋಕ್ಕೆ ಹೋಗಿಲ್ಲ. ಆಮೇಲೆ ಬನ್ನಿ ಸ್ಟೇಷನ್ಗೆ ಅಂತಾರೆ, ನಾನು ಸ್ಟೇಷನ್ಗೂ ಹೋಗ್ತೀನಿ. ನಮ್ಮ ವಕೀಲರಿಗೆ ಫೋನ್ ಮಾಡ್ತೀನಿ, ನೋಡಿ ಸರ್ ಈ ಥರ ಕರ್ಕೊಂಡು ಹೋಗಿದ್ದಾರೆ ಅಂತ. ತುಂಬ ಕಾನ್ಫರೆನ್ಸ್ ಕಾಲಲ್ಲೇ ನಮ್ಮ ಹೈಕೋರ್ಟ್ ವಕೀಲ ಅರುಣ್ ಸರು, ಕೆಂಗೇರಿ ಇನ್ಸ್ಪೆಕ್ಟರ್ ಸಂಜೀವ್ ಗೌಡ್ರು, ನಾನು ಕಾನ್ಫರೆನ್ಸ್ ಕಾಲಲ್ಲೇ ಮಾತಾಡ್ತೀವಿ. ವಾದ ವಿವಾದ ಒಂದು 5 ನಿಮಿಷ ನಡೆಯುತ್ತೆ. ನಮ್ಮ ವಕೀಲರು ಹೈಕೋರ್ಟ್ ಆದೇಶ ಬಂದಿಲ್ಲ, ಇಂಜೆಕ್ಷನ್ ಆರ್ಡರ್ ಇಲ್ಲ ಅಂತ ವಾದ ಮಾಡ್ತಾರೆ. ಅವ್ರು ಬಂದಿದೆ ಅಂತಾರೆ. ನಮ್ಮ ವಕೀಲರು ಕೂಲಂಕುಷವಾಗಿ ಪರಿಶೀಲಿಸಿ, ನೀವು ದೊಡ್ಡ ಸ್ಥಾನದಲ್ಲಿದ್ದೀರಿ, ನೀವು ಆ ದಾಖಲೆಯನ್ನು ನೀವು ಪರಿಶೀಲಿಸಿ, ಹೈಕೋರ್ಟಿಂದ ಬಂದಿಲ್ಲ, ಅದು ಬಂದಿರೋದು ಮಾಧ್ಯಮದಲ್ಲಿ ಅಭಿಮಾನ್ ಸ್ಟುಡಿಯೋ ಮಾಲೀಕರ ವಿರುದ್ಧ ಮಾತಾಡಬಾರ್ದು ಅಂತ ಬಂದಿರೋದು. ರಾಜುಗೌಡ ನೀವು ಒಳಗಡೆ ಹೋಗಿ ಅಂತ ನಮ್ಮ ಹೈಕೋರ್ಟ್ ವಕೀಲರು ಸೂಚನೆ ಕೊಟ್ಟ ಮೇಲೆ ಒಳಗಡೆ ಹೋಗಿದ್ದು. ನನಗೂ ಹೋಯ್ತಿರ್ಲಿಲ್ಲ. ರಮೇಶ್ ಭಟ್ ಹಿರಿಯ ಕಲಾವಿದರು ಬಂದರು, ಹಾಗೆ ನಮ್ಮ ವಿಷ್ಣು ದತ್ತಪುತ್ರ ಅವ್ರು ಬಂದರು. ನಾವು ಅವ್ರನ್ನ ಒಳಗಡೆ ಕರ್ಕೊಂಡೋಗಿ ಬಿಟ್ಟು ಬರೋಕೆ ಹೋಗ್ತಾ ಇದ್ದೆ. ಆಮೇಲೆ 5 ನಿಮಿಷ ಸ್ಟೇಷನಲ್ಲಿ ಕರ್ಕೊಂಡೋಗಿದ್ರು. ನನ್ನಿಂದ ಮುಚ್ಚಳಿಕೆ ಬರ್ಸ್ಕೊಂಡ್ರು. ನಾನು ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿದ್ದೀನಂತೆ. What is nuisance? ನಾನೇ ಕಾರ್ಯಕ್ರಮ ಆಯೋಜನೆ ಮಾಡಿ ಕಳೆದ 1 ತಿಂಗಳಿಂದ 1.5 ತಿಂಗಳಿಂದ DCಗಳು ಎಲ್ಲ ನನ್ನೆಲ್ಲ ಕೆಲಸ ಮಾಡಿ, ನಾನೇ ಅಭಿಮಾನ್ ಸ್ಟುಡಿಯೋ ಮಾಲೀಕರ ಹತ್ರ ಯಾರು ಅಭಿಮಾನಿಗಳು ಮಾತಾಡಬೇಡಿ ಅಂತ ನಾನೇ ಮಾಧ್ಯಮದಲ್ಲಿ ಹೇಳ್ಕೊಂಡಿದ್ದೀನಿ, ಪ್ರೆಸ್ ಮೀಟ್ ಮಾಡಿದ್ದೀನಿ. ನಾನು ಯಾಕೆ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಲಿ? ಅಭಿಮಾನಿಗಳು ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿದ್ರು, ಅಭಿಮಾನಿಗಳು ನನ್ನಲ್ಲಿ ತುಂಬ ತಡೆದಿದ್ದೀನಿ, ಅವ್ರ ವಿರುದ್ಧ ಮಾತಾಡಬೇಡಿ ಅಂತ. ಅಂಥ ಪ್ರಾಮಾಣಿಕ ವ್ಯಕ್ತಿಗೆ ರಾಜು ಗೌಡ್ರಿಗೆ ಇವತ್ತು ಪೊಲೀಸ್ ಇಲಾಖೆಯಿಂದ ನಮಗೆ ನ್ಯಾಯ ಸಿಕ್ಕಿಲ್ಲ. ನಾನು ಪೂಜೆ ಮಾಡೋಕ್ಕೆ ಬಿಟ್ಟೇ ಇಲ್ಲ ಇವತ್ತು. ಪರವಾಗಿಲ್ಲ, ನಾನು ದಿವಸ ಪೂಜೆ ಮಾಡ್ತೀನಿ ಅವ್ರ ಮನೆಯಲ್ಲಿ, ನನ್ನ ಆತ್ಮದಲ್ಲಿ. ಪರವಾಗಿಲ್ಲ, ನೀವೇನ ತಡೆಗಟ್ಟಿರ್ಬೋದು ಇವತ್ತು ನನ್ನನ್ನು, ಪರವಾಗಿಲ್ಲ, ನೀವೇ ಗೆದ್ರೆ. ಟೆಂಟ್ ಹೌಸು ನಿನ್ನೆನೇ ಹಾಕ್ಸಿದ್ದೆ, 15ಕ್ಕೆ 100 ಅಡಿ ಫಾರೆಸ್ಟ್ ಜಾಗದಲ್ಲಿ. ರಾತ್ರಿಯಿಂದ ರಾತ್ರಿ ಆ ಟೆಂಟ್ ಹೌಸ್ ಹಾಕಿದ್ದ ವ್ಯಕ್ತಿಗೆ ಸ್ಟುಡಿಯೋ ಮಾಲೀಕರು ಕರೆಸ್ಕೊಂಡು ಅವ್ರ ಮೇಲೆ ನಿಂದಿಸಿ ಹಲ್ಲೆ ಮಾಡಿ ಸ್ಕೂಟ್ರ್ ಕೀ ಕಿತ್ಕೊಂಡು ಸ್ಕೂಟ್ರನ್ನ ಒಳಗಡೆ ಹಾಕೊಂಡು ಒಬ್ಬ ವ್ಯಕ್ತಿನ ಒಳಗಡೆ ಹಾಕೊಂಡು ಅವ್ರಿಗೆ ಅಮಾನುಷವಾಗಿ ನಡ್ಕೊಂಡು ಅವ್ರಿಗೆ ತುಂಬ ಟಾರ್ಚರ್ ಕೊಟ್ಟು ರಾತ್ರಿ ರಾತ್ರಿ ಎಲ್ಲ ಬಿಚ್ಕೊಂಡು ಪೆಟ್ರೋಲ್ ಹಾಕಿ ಸುಟ್ಟಾಕ್ತೀನಿ ಎತ್ಕೊಂಡು ಹೋಗು ಅಂದಾಗ ನಾನು ಅವ್ರಿಗೆ ಹೇಳ್ತೀನಿ, ಸುಟ್ಟಾಕಿದ್ರು ಪರವಾಗಿಲ್ಲ, ನಾವು ಪರ್ಚೇಸ್ ಮಾಡ್ಕೊಡ್ತೀವಿ ನಿಮಗೆ ಅಂತ ಹೇಳಿದ್ರು. ಆ ಹುಡುಗ ಆಯ್ತಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆದಾಗ ತಿರ್ಗಿ ಹಂಗೋ ಕರ್ಸ್ಕೊಂಡು ಪೊಲೀಸ್ನವ್ರು ಕರಿತಾ ಇದ್ದಾರೆ ಬನ್ನಿ, ಕರ್ಸ್ಕೊಂಡು ಅಭಿಮಾನ್ ಸ್ಟುಡಿಯೋ ಮಾಲೀಕತ್ವದ ಅಲ್ಲಿ ಕೆಲವರು ಹಿಂಬಾಲಕರು, ಕಾರ್ತಿಕ್ ಅವರ ಹಿಂಬಾಲಕರು ತುಂಬ ಟಾರ್ಚರ್ ರಾತ್ರಿ 10 ಗಂಟೆ ಮೇಲೆ ಕೊಟ್ಟು ಎಲ್ಲಾನು ಖಾಲಿ ಮಾಡಿಸಿ ಕಳಿಸಿದ್ದಾರೆ. ಇಷ್ಟೆಲ್ಲ ರದ್ದಾಂತ ಆಗಿ ಬೆಳಿಗ್ಗೆ ಬಂದರೆ ಎಲ್ಲ ಪೊಲೀಸ್ ಗಾಡಿಗಳು, ವ್ಯಾನ್ಗಳು, ಸ್ಕೂಟ್ರ್ಗಳೆಲ್ಲ ಆಗಿದೆ. ನಾವು ಆ ಪೆಂಡಾಲ್ ಹಾಕಿ BBMB permission ತಗೊಂಡ್ರು 10 ಅಡಿಗೆ 10 ಅಡಿ ಕೊಟ್ಟಿದ್ರು, ಅದನ್ನ ಹಾಕೊಳ್ಳೋಕ್ಕೂ ಬಿಟ್ಟಿಲ್ಲ ಪೊಲೀಸ್ ಇಲಾಖೆ, ಅಭಿಮಾನ್ ಸ್ಟುಡಿಯೋ ಮಾಲೀಕರು. ಪರವಾಗಿಲ್ಲ, ಏನೂ ಇಲ್ಲ.
ಇಲ್ಲೇನು ನನಗೇನಿಲ್ಲ, ನಾನು ಯಾರ್ದು ನಂಬ್ಕೊಂಡು ಯಾರು ಇದು ಮಾಡಿಕೊಂಡು ನಾವು ಒಂದು ಅಭಿಮಾನದಿಂದ ನಾವು ಕೆಲಸ ಮಾಡ್ತಾ ಇಲ್ಲ, ನಮ್ಮ ಹೃದಯದಿಂದ ಕೆಲಸ ಮಾಡ್ತಾ ಇದ್ದೀವಿ. ನನಗೆ ಇವತ್ತು ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಮಾತನಾಡಿದ ಕೆಲವು ಲೀಡರ್ಗಳ ಬಗ್ಗೆ ನಾನು ಮಾತಾಡಲೇಬೇಕಾಗತ್ತೆ. ಇವತ್ತು ನಮ್ಮ ಟ್ರಸ್ಟ್ನ ಗೌರವಾಧ್ಯಕ್ಷರಾದ BY Ramesh ರವರು ಸಹಕಾರ ಕೊಟ್ಟಿದ್ದಾರೆ ಒಂದು. ಮತ್ತು ನಮ್ಮ ಹಿರಿಯ ಅಭಿಮಾನಿ ವಿಷ್ಣು ಸೇನಾ ಸಮಿತಿಯ ಅಧ್ಯಕ್ಷರು ಅವರು ಸಹಕಾರ ಕೊಟ್ಟಿದ್ದಾರೆ. ಮತ್ತು ಶಿವಶಕ್ತಿ ಮೆಡಿಕಲ್ಸ್ ಆಯುರ್ವೇದಿಕ್ ಚಾಮರಾಜಗೌಡರು ಸಹಕಾರ ಕೊಟ್ಟಿದ್ದಾರೆ. ಹಾಗೆ ವಾಸುದೇವ್ ಎಲೆಕ್ಟ್ರಿಕಲ್ ವಿಷ್ಣು ಅಭಿಮಾನಿ ಸಹಕಾರ ಕೊಟ್ಟಿದ್ದಾರೆ. ಮತ್ತು 3 ಬ್ಲಡ್ ಬ್ಯಾಂಕ್ನವರು, ನಾವೇನು ಅನುಮತಿ ಸ್ಟೇಷನ್ ನಾನು ಹೇಳಿದ್ದೆ, ನಾನು ಲೆಟ್ರ್ ತಗೊಂಡಿದ್ದೇನೆ. 3 ಬ್ಲಡ್ ಬ್ಯಾಂಕ್ನವರಿಂದ ನಾವು ಆಯೋಜನೆ ಮಾಡ್ತಾ ಇದ್ದೀವಿ. ಆ 3 ಬ್ಲಡ್ ಬ್ಯಾಂಕ್ನವರು ನನ್ನ ಟ್ರಸ್ಟ್ ಅಕೌಂಟ್ಗೆ 10,000 10,000 10,000 30,000 ಕಳಿಸಿದ್ದಾರೆ. ಮತ್ತು ನಮ್ಮ ಟ್ರಸ್ಟ್ನ ಸಂಘಟನೆ ಪದಾಧಿಕಾರಿಗಳು ಅವ್ರ ಕೈಲಾದಷ್ಟು ಟ್ರಸ್ಟ್ ಅಮೌಂಟ್ಗೆ ಹಾಕಿದ್ದಾರೆ. ಮತ್ತು ಸಾಮ್ರಾಟ್ ಕೃಷ್ಣ ಗೆಳೆಯರ ಬಳಗ ಅಧ್ಯಕ್ಷರು ಅವರು ಅವ್ರ ಕೈಲಾದಷ್ಟು ಅನ್ನದಾನವನ್ನು ಮಾಡಿಬಿಟ್ಟು ಹೋಗಿದ್ದಾರೆ. ಮತ್ತು DK Pradeep Talakadu Bhuvaneshwari ಮಿನರಲ್ ಸಂಘದ ಅವರು ಅಪ್ಪಾಜಿ ಬ್ಯಾನರ್ನ ಮಾಡಿಸ್ಕೊಟ್ಟಿದ್ರು. ಒಳಗಡೆ ತಗೊಂಡೋದ್ರೆ ಆ ಬ್ಯಾನರು ಹಾಕ್ಸಿಲ್ಲ, ಆ ಬ್ಯಾನರು ಇಲ್ಲ. ಇದು ಒಂದು. ಮತ್ತು ಸುಮಾರು ಹೂವುಗಳನ್ನ ನಾವು ತಗೊಂಡೋಗಿದ್ವಿ ಅಲಂಕಾರಕ್ಕೆ. ಒಂದು 30% ಹೂವು ಹಾಕ್ಸಿ 70% ಹೂವನ್ನ ಆಚೆ ಕಳಿಸಿದ್ರು. ಬೇಡ, ಆಚೆ ಕಳಿಸಿದ್ರು. ಸುಮಾರು 30, 28, 30 ಸಾವಿರಗಳ ನಾವು ಹೂವನ್ನ ನಾವು ಪರ್ಚೇಸ್ ಮಾಡಿ ತಗೊಬಂದು ಕೇವಲ 30% ಹೂವು ಹಾಕ್ಸಿ ಎಲ್ಲ ಆ ಸ್ಪಂಜು ಯಾವುದೂ ಹಾಕ್ಸಿಲ್ಲ, ಎಲ್ಲ ಆಚೆ ಹಾಕಿ ಕಳಿಸಿದ್ರು. ಬ್ಯಾನರ್ ಹಾಕ್ಸಿಲ್ಲ, ಏನೂ ಇಲ್ಲ. ಮತ್ತು ಪೊಲೀಸ್ ಇಲಾಖೆ ನಮ್ಮ ಟ್ರಸ್ಟ್ಗೆ ಕಂಡೀಷನ್ ಹಾಕ್ತಾರೆ, ನೀವು ಬ್ಯಾರಿಕೇಡ್ ಹಾಕ್ಬೇಕು ಅಂತ. 20 ಅಂತ ಹೇಳಿದ್ರು, ಆಮೇಲೆ 30 ಹಾಕಿಸ್ಕೊಟ್ಟಿದ್ದೀವಿ ನಮ್ಮ ಟ್ರಸ್ಟ್ ವತಿಯಿಂದ ಬ್ಯಾರಿಕೇಡ್. ಮತ್ತು ನಮ್ಮ ಪೊಲೀಸ್ ಇಲಾಖೆಯವರು 120 ಜನ ಬೆಳಗ್ಗೆ ಭಾಗವಹಿಸ್ತಾರೆ, ಅವರಿಗೆ ಒಂದು ತಿಂಡಿ ವ್ಯವಸ್ಥೆ ಮಾಡಿ ಅಂತಾರೆ, ನಾವು ಅದನ್ನು ಮಾಡಿಕೊಟ್ಟಿರ್ತೀವಿ ನಮ್ಮ ಟ್ರಸ್ಟ್ ವತಿಯಿಂದ. ಇಷ್ಟೆಲ್ಲ ಮಾಡಿದ್ರು ನಮಗೆ ಬೆಳಿಗ್ಗೆ 9 ಗಂಟೆಗೆ ಒಳಗಡೆ ಬಿಡ್ತಾರೆ ಹೂವು ಹಾಕೋಕ್ಕೆ. ಒಳಗಡೆ ಹೋಗಿ ಕೇವಲ 15 ನಿಮಿಷಕ್ಕೆ 20 ನಿಮಿಷಕ್ಕೆ ಏನೂ ಮಾಡಿಸ್ತಾನೆ, ಎಲ್ಲ ಆಚೆ ಹಾಕಿಸ್ತಾರೆ ಹೂವನ. ಇದು ಒಂದು ಕತೆ. ಇದರಲ್ಲಿ ಯಾರು ತಪ್ಪು? ಅಭಿಮಾನ್ ಸ್ಟುಡಿಯೋ ಮಾಲೀಕರು ತಪ್ಪು, ಪೊಲೀಸ್ ಇಲಾಖೆ ತಪ್ಪು, ನಮಗೆ ಗೊತ್ತಿಲ್ಲ.
ನನ್ನನ್ನು ಒಳಗಡೆ ಬಿಟ್ಟಿಲ್ಲ. ಹೈಕೋರ್ಟ್ ಆರ್ಡರ್ ನಾನು ತಡೆದ್ರು ಟೆಸ್ಟಿಂಗಲ್ಲೇ. 12, 11:30ಗೆ ಹೈಕೋರ್ಟ್ ವಕೀಲರು ನಮ್ದೇನಿದ್ರು KS Arun ಸರ್ಗೆ ಫೋನ್ ಮಾಡಿ ತಿಳಿಸಿದಾಗ ಅವ್ರು ಹೇಳಿದ್ರು, ಇದು ಹೈಕೋರ್ಟ್ ಕೇಸ್ ಅಲ್ಲ, ಈ ಹೈಕೋರ್ಟ್ ಕೇಸ್ ಕಾಪಿನೇ ಇಲ್ಲ ಇಲ್ಲಿ ಅಂತ ಅವ್ರು ಹೇಳ್ತಾರೆ. ಇಷ್ಟು ಎಲ್ಲ ಅವಾಂತರಗಳು ಇದು ಹೇಳೋದು ನೋಡಿದ್ರೆ ತುಂಬ ಇದೆ. ನಮ್ಮ ಟ್ರಸ್ಟ್ನ ಪದಾಧಿಕಾರಿ ಮಧುಸೂದನ್ ಗೌಡ್ರಿಗೂ ಹಲ್ಲೆ ಮಾಡಿದ್ದಾರೆ, ಅವ್ರಿಗೂ ಹಲ್ಲೆ ಮಾಡಿದ್ದಾರೆ, ನನಗೂ ಅವತ್ತು ನಿಲ್ಲಿಸಿದ್ದಾರೆ. ತುಂಬ ಇದೆ, ಇದೆಲ್ಲ ಆಗಿದೆ. ನಾನು ಇದನ್ನು ದಿನಗಳಲ್ಲಿ ಈಗ ಈ ಸಿಟಿ ಸಿವಿಲ್ ಕೋರ್ಟ್ ಕೇಸು February 4ಕ್ಕಿದೆ. ಹಾಗೆ ಏನು ನನ್ನ ಮೇಲೆ ಮಾಧ್ಯಮದಲ್ಲಿ ಮಾತಾಡಬಾರ್ದು ಅಂತ ಇದ್ದರೆ ಮಾಧ್ಯಮದಲ್ಲಿ ನಾನು ಯಾಕೆ ಮಾತಾಡಬಾರ್ದು? ಇವ್ರು ಇಂಜೆಕ್ಷನ್ ತಗೊಂಡು ನಾನು ಮಾತಾಡಬಾರ್ದಾ? ಇವ್ರು ಯಾರು ನನ್ನ ಹಕ್ಕನ್ನು ಕಿತ್ಕೊಳ್ಳೋಕ್ಕೆ? ನನಗೆ DC ಆದೇಶ ಮಾಡಿದ್ದಾರೆ, DC ಆದೇಶ ಮಾಡಿದ್ದಾರೆ ಕಾರ್ಯಕ್ರಮ ಮಾಡೋದಕ್ಕೆ. ನಾನು ಅದನ್ನು ನಾಡಿನ ಜನತೆಗೆ ನಾನು ತಿಳಿಸ್ಬೇಕು. ಕಾರ್ಯಕ್ರಮಕ್ಕೆ ಬನ್ನಿ. ಎಲ್ಲಿ ಎಲ್ಲಿ ಕಾರ್ಯಕ್ರಮ ಮಾಡೋದು ರಾಜುಗೌಡ್ರ ನೀವು? ಅಭಿಮಾನ ಸ್ಟುಡಿಯೋದಲ್ಲಿರುವ ಡಾಕ್ಟರ್ ವಿಷ್ಣುವರ್ಧನ್ ಅವರ 10 ಕುಂಟೆ ಪುಣ್ಯಭೂಮಿ ಜಾಗದಲ್ಲಿ ಜಿಲ್ಲಾಧಿಕಾರಿಗಳು ಷರತ್ತುಗಳೊಂದಿಗೆ ಅನುಮತಿ ಕೊಟ್ಟಿದ್ದಾರೆ. ನಾನು ಇದನ್ನ ಹೇಳಲೇಬೇಕು. ಇಂಜೆಕ್ಷನ್ ಆರ್ಡ್ರು ಕ್ಯಾನ್ಸಲ್ ಆಗಿದೆ ಇಲ್ಲ, ಅದನ್ನ ಹೇಳಬೇಕು. ಇನ್ನೊಂದು ಕೇಸು ಏನಾಗಿದೆ ಅದನ್ನು ನಾನು ಹೇಳಬೇಕು ಮಾಧ್ಯಮಕ್ಕೆ. ನಾನು ಯಾಕೆ ಮುಚ್ಚಿಕೊಬೇಕು? ಕೋರ್ಟ್ ತೀರ್ಮಾನ ಮಾಡುತ್ತೆ. ನಾನೇನು ಮಾತಾಡಿದರೆ ಕೋರ್ಟ್ ತೀರ್ಮಾನ ಮಾಡಲಿ. ಆ ಶಿಕ್ಷೆಗೆ ನಾನು ಆ ಶಿಕ್ಷೆ ಅನುಭವಿಸ್ತೀನಿ. ನಾನು ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಮುಂದಿನ ದಿನಗಳಲ್ಲಿ ಇವತ್ತು ಕೆಲವ್ರದ್ದು ಮತ್ತು ನಮ್ಮ ಟ್ರಸ್ಟ್ನ ಉಪಾಧ್ಯಕ್ಷರು ಹರೀಶ್ ಗೌಡರು ಸಹಕಾರ ಕೊಟ್ಟಿದ್ದಾರೆ. ಅದು ನಮ್ಮ ಚಂದ್ರಹಾಸು, ಮಧುಸೂದನ್ ಗೌಡರು, ನಮಗೆಲ್ಲ ಟ್ರಸ್ಟ್ ಪದಾಧಿಕಾರಿಗಳು, ನಮ್ಮ ಸ್ನೇಹ ರಶ್ಮಿ ಸಾರಂಗು, ಇನ್ನೂ ಹಲವು ಪದಾಧಿಕಾರಿ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಕೆಲವ್ರ ಹೆಸರು ಮರ್ತಿದ್ರೆ ಕ್ಷಮಿಸಿ ದಯವಿಟ್ಟು. ನಮ್ಮ ನಾರಾಯಣ್ ಸರ್ ನೋಡಿ, ನಾರಾಯಣ್ ಸರ್ನ ಮುಖ್ಯವಾದ ಅವ್ರನ್ನೂ ಮರ್ತ್ಬಿಟ್ಟೆ. ನಮ್ಮ ನಾರಾಯಣ್ ಸರು ನಮ್ಮ ಟ್ರಸ್ಟ್ನ ಕಾರ್ಯದರ್ಶಿ, ವಿಷ್ಣು ಕಟ್ಟ ಗೆಳೆಯರದ ಅಧ್ಯಕ್ಷರು, ಅವರು ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ನಮ್ಮ PY Ramesh ಅವ್ರು ಹೇಳಿದೆ ಅವ್ರ ಗೌರವಾಧ್ಯಕ್ಷರು ಟ್ರಸ್ಟ್ ಹೇಳಿದ್ದೀನಿ. ಓಕೆ, ಇನ್ನೂ ಕೆಲವು ಅಭಿಮಾನಿಗಳು ನಮ್ಮ MP Vardhan ಮರ್ತ್ಬಿಟ್ಟಿದ್ದೆ, ಹೊರಗಡೆ ಜಿಲ್ಲೆಯಿಂದ ನಮ್ಮ MP Vardhan ಸಾಹೇಬರು ಒಬ್ಬರೇ ನಮಗೆ ಸಹಕಾರ ಕೊಟ್ಟಿರೋದು. ಆ ಜಿಲ್ಲಾಧ್ಯಕ್ಷರುಗಳು ಮತ್ತು ವಿಷ್ಣು ಸೇನಾ ಸಂಘಟನೆ ಉಪಾಧ್ಯಕ್ಷರು ಅವರು ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಇನ್ನು ಯಾರಾದರೂ ಮರ್ತಿದ್ರೆ ನನ್ನ ಫೇಸ್ಬುಕ್ ಎಫ್ನಲ್ಲಿ ನಾನು ತಿಳಿಸ್ತೀನಿ. ನಮ್ಮ ಟ್ರಸ್ಟ್ ಅಕೌಂಟ್ಗೆ ಎಷ್ಟು ಅಮೌಂಟ್ ಬಂದಿದೆ ಅದನ್ನು ತಿಳಿಸ್ತೀನಿ. ಎಲ್ಲನೂ ನಾನು ಓಪನ್ ಆಗಿ ಅಭಿಮಾನಿಗಳು ತಿಳಿಸ್ತೀನಿ. ಆ ರೆಕಾರ್ಡು ನಾನು ಕೋರ್ಟ್ಗೆ ಸಲ್ಲಿಸ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟು ಘಟನೆಗಳು ಇವತ್ತು ಆಗಿದೆ. ಅದರಲ್ಲಿ ಕೆಲವು ಹೇಳಿದ್ದೀನಿ, ಕೆಲವು ಹೇಳಿಲ್ಲ. ಇನ್ನೂ ಹಲವು ಘಟನೆಗಳು ನಡೀತು, ಅದಕ್ಕೂ ನನಗೆ ಸಂಬಂಧ ಇಲ್ಲ. ನಮ್ಮ ಟ್ರಸ್ಟ್ ಸಂಘಟನೆ ವಿಷಯ ನಾನು ಹೇಳಿದ್ದೀನಿ. ನಮ್ಮ ಟ್ರಸ್ಟ್ನ ಪದಾಧಿಕಾರಿ ಮಧುಸೂದನ್ ಗೌಡರಿಗೆ, ನಮಗೆ, ಚಂದ್ರಹಾಸ್ಗೆ ಅವ್ಯವಸ್ಥಾಪನೆಗಳು ನಿಲ್ಲಿಸಿದ್ದಾರೆ. ನಾವು 4 ಜನ ಇದ್ದೀವಿ ಸ್ಪಾಟಲ್ಲಿ ಅಂತ ಹೇಳ್ತೀನಿ. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ವಿಷಯವನ್ನು ನಾನು ತಿಳಿಸ್ತೀನಿ. ಮುಂದಿನ ದಿನಗಳಲ್ಲಿ ಏನಾಗು ಹೋಗುವಂತ, ನಾವು ಯಾರ ವಿರುದ್ಧನೂ ಅಲ್ಲ, ಯಾರ ಪರನೂ ಅಲ್ಲ, ನಾವು ನ್ಯಾಯ ಕೇಳ್ತಾ ಇದ್ದೀವಿ. 10 ಕುಂಟೆ ಜಾಗದಲ್ಲಿ ನಮ್ಗೆ ಅವಕಾಶ ಮಾಡಿಕೊಡಿ ಅಷ್ಟೇ. ನಾವು ಬಿಟ್ಟರೆ ಯಾವ ಅಕ್ರಮ ಚಟುವಟಿಕೆ, ಭೂ ಕಬಳಿಕೆ, ಚಂದ ವಸೂಲಿ ನಮ್ಮ ಟ್ರಸ್ಟಿಂದ ಇಲ್ಲಿವರೆಗೂ ಮೆಂಬರ್ಶಿಪ್ ಮಾಡಿಲ್ಲ, ಸಂಘಟನೆಯಿಂದ ಮೆಂಬರ್ಶಿಪ್ ಮಾಡಿಲ್ಲ, ಲೀಡರ್ಶಿಪ್ಪಿಂದ ನಾವು ದೋಚಿಲ್ಲ. ಅಭಿಮಾನಿಗಳಿಗೆ 25ನೇ ತಾರೀಕು ಡಿಸೆಂಬರ್ ಅನೌನ್ಸ್ ಮಾಡಿದ್ದೆ, ಸಹಾಯ ಮಾಡಿ ಅಂತ. ಹೊರಗಡೆ ಅಭಿಮಾನಿಗಳು ಯಾರೂ ನಮಗೆ ದುಡ್ಡು ಕೊಟ್ಟಿಲ್ಲ. ಕೆಲವು ಹಿತೈಷಿ ಅಭಿಮಾನಿಗಳು ಒಂದು 5 ಜನ ನಮ್ಮ ಟ್ರಸ್ಟ್ನ ಪದಾಧಿಕಾರಿಗಳು ನಾವು ಕಾರ್ಯಕ್ರಮ ಆಯೋಜನೆ ಮಾಡಿ ಇಷ್ಟ ಇಷ್ಟಪಡ್ತೇನೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ವಿಷಯವನ್ನು ನಾನು ಫೇಸ್ಬುಕ್ ಆ್ಯಪ್ನಲ್ಲಿ ನಾವು ಬರೋದಿಲ್ಲ, ಫೇಸ್ಬುಕ್ ಆ್ಯಪ್ನಲ್ಲಿ ಯಾವ್ದಾದ್ರು ಒಂದು ಯೂಟ್ಯೂಬ್ ಚಾನಲ್ ಮಾತಾಡಿ ನಾನು ಅಭಿಮಾನಿಗಳು ತಿಳಿಸ್ತೀನಿ. ಮುಂದಿನ ಆಗುಹೋಗುಗಳು ಇನ್ನು ನಾಳೆಯಿಂದ ನನಗೆ ಏನು ಕಾದಿದೆಯೋ ಗೊತ್ತಿಲ್ಲ. ನನಗೆ ಜೀವ ಬೆದರಿಕೆ, ನನಗಂತೂ ನನ್ನ ಟಾರ್ಗೆಟ್ ಮಾಡಿದ್ದಾರೆ ಅಭಿಮಾನ್ ಸ್ಟುಡಿಯೋ ಮಾಲೀಕರು. ನನಗೇನಾದರೂ ಪ್ರಾಣ ಬೆದರಿಕೆ, ನಮ್ಮ ಸಂಘಟನೆ ಪದಾಧಿಕಾರಿಗಳಿಗೆ ಯಾರು ಹೆಚ್ಚು ಕಮ್ಮಿ ಆದರೆ ಅಭಿಮಾನ್ ಸ್ಟುಡಿಯೋ ಮಾಲೀಕತ್ವದ ನಾಯಕ ಕಾರ್ತಿಕ್, ಅವನ ಕಿರಣ್ ಕುಮಾರ್, ಕುಮಾರ್, ಮುತ್ತಣ್ಣ, ನವೀನ್, ಕಿರಣ್, ಅವನ ಕಿರಣ್ ಸೂರ್ಯ, ಇನ್ನೂ ಹಲವು ಜನ ಇದ್ದಾರೆ. ಅವರೇ ನನಗೆ ಪ್ರಾಣಕ್ಕೆ ಕಂಟಕರು, ನನ್ನ ಟ್ರಸ್ಟ್ನ ಪದಾಧಿಕಾರಿಗಳೇ ನನಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮುಂದಿನ ದಿನಗಳಲ್ಲಿ ನಾವು ಇವತ್ತು ಕಾರ್ಯಕ್ರಮ ಮುಗಿಸಿದ್ದೀವಿ. ಏನಾಗುತ್ತೆ ನೋಡ್ಕೊಂಡು ನಮ್ಮ ವಕೀಲರಾದ ಅರುಣ್ ಸರ್ ಹತ್ರ ಮಾತಾಡಿ ನಾವು ಮುಂದಿನ ಆಲೋಚನೆಗಳು, ಕಾನೂನು ಕ್ರಮಗಳು ಅದ್ರ ಬಗ್ಗೆ ಯೋಚನೆ ಮಾಡಿ ಅಭಿಮಾನಿಗಳು ತಿಳಿಸ್ತೀನಿ ಅಂತ ಹೇಳ್ತೀನಿ. ಜೈ ಜೈ ಕರ್ನಾಟಕ, ಜೈ ವಿಷ್ಣು.